ಹಾಯ್ ಫ್ರೆಂಡ್ಸ್, ಈ ಗುರುವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಗುರುವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ಚೀಲಗಳು ಅತ್ಯಧಿಕವಾಗಿ ಎರಡು ಲಕ್ಷ ಅರವತ್ತೈದು ಸಾವಿರ ನಲವತ್ತೆರಡು ಒಣಮೆಣಸಿನಕಾಯಿ ಚೀಲಗಳು ಬಂದಿದೆ. ಈ ಗುರುವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಕಡ್ಡಿ ವೆರೈಟಿ ಒಣಮೆಣಸಿನಕಾಯಿ ಬಿಳಿ ಗಾಯಿ ಬಂದು ಎರಡು ಸಾವಿರ ನೂರ ಒಂಬತ್ತು ರೇಟು ಇದೆ, ಕಡಿಮೆ ಬೆಲೆ ಇದು. ಹೆಚ್ಚಿನ ಬೆಲೆ ಗರಿಷ್ಠವಾಗಿ ಒಳ್ಳೆ ಕ್ವಾಲಿಟಿ ಇರುವಂಥ ಕಡ್ಡಿಕಾಯಿ ಬಂದು ಇಪ್ಪತ್ತೈದು ಸಾವಿರ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಗರಿಷ್ಠವಾಗಿ ರೇಟ್ ನಡೆದಿದೆ. ಮಧ್ಯಸ್ಥ ಬೆಲೆ ಮೀಡಿಯಂ ಕ್ವಾಲಿಟಿ ಕಡ್ಡಿಕಾಯಿ ಬಂದು ಇಪ್ಪತ್ತ್ಮೂರುವರೆ ಸಾವಿರ ರೂಪಾಯಿ ಇದೆ. ಕಡ್ಡಿ ಒಣಮೆಣಸಿನಕಾಯಿ ಈ ಗುರುವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಗರಿಷ್ಠ ರೇಟು ಹೆಚ್ಚಿನ ಬೆಲೆ ಇಪ್ಪತ್ತೈದು ಸಾವಿರ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಹೋದ ವಾರಿಗೆ ಹೋದ ಸೋಮವಾರಕ್ಕೆ ಈ ಗುರುವಾರ ದಿನ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಭಾಳ ಇಳಿಕೆ ಕುಸಿತ ಅನ್ನೋದು ಕಂಡಿದೆ. ಡಬ್ಬಿ ಒಣಮೆಣಸಿನಕಾಯಿ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಸ್ಟಾರ್ಟಿಂಗ್ ಬೆಲೆ ಎರಡು ಸಾವಿರ ಆರುನೂರ ಎಂಬತ್ತೊಂಬತ್ತರಿಂದ ಗರಿಷ್ಠವಾಗಿ ಹೆಚ್ಚಿನ ಬೆಲೆ ಇಪ್ಪತ್ತೊಂಬತ್ತು ಸಾವಿರ ಏಳ್ನೂರ ಎಂಬತ್ತಾರು ರೂಪಾಯಿ ಗರಿಷ್ಠ ಬೆಲೆ ರೇಟ್ ಅನ್ನೋದು ನಡೆದಿದೆ. ಮಧ್ಯಸ್ಥ ಬೆಲೆ ಇಪ್ಪತ್ತಾರೂವರೆ ಸಾವಿರ ರೂಪಾಯಿ ಇದೆ. ಡಬ್ಬಿ ಒಣಮೆಣಸಿನಕಾಯಿ ಸಹ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಬಹಳ ಕುಸಿತಕ್ಕೆ ಕಂಡಿದೆ ಬೆಲೆ. ಅತ್ಯಧಿಕವಾಗಿ ಡೌನ್ಫಾಲ್ ರೇಟನ್ನು ನಡೆದಿದೆ. ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಎಂಬತ್ತಾರು ರೂಪಾಯಿ ರೇಟ್ ಏನಿದೆ, ಇದು ಗರಿಷ್ಠ ರೇಟು. ಇನ್ನು ಮೀಡಿಯಂ ಕ್ವಾಲಿಟಿ ಬಂದು ಇಪ್ಪತ್ತಾರೂವರೆ ಸಾವಿರ ಮಾತ್ರ ರೇಟ್ ಅನ್ನೋದು ಇದೆ. ಗುಂಟೂರು ವೆರೈಟಿ ಒಣಮೆಣಸಿನಕಾಯಿ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ ಹದಿನಾಲ್ಕು ಸಾವಿರ ಇನ್ನೂರ ಒಂಬತ್ತು, ಮಧ್ಯಸ್ಥ ಬೆಲೆ ಹನ್ನೆರಡೂವರೆ ಸಾವಿರ ರೂಪಾಯಿ ಇದೆ. ಈ ಗುರುವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ರೇಟು ದಿನದಿಂದ ದಿನಕ್ಕೆ ಕುಸಿತಗೊಂಡಿದೆ. ಅತ್ಯಧಿಕವಾಗಿ ಪ್ರಸ್ತುತ ಡಬ್ಬಿಕಾಯಿ ಬಂದು ಮೂವತ್ತು ಸಾವಿರ, ಕಡ್ಡಿಕಾಯಿ ಇಪ್ಪತ್ತೈದು ಸಾವಿರ ಗರಿಷ್ಠ ಬೆಲೆ ಅನ್ನೋದು ಇದೆ. ಇದಿಷ್ಟು ಬ್ಯಾಡಗಿ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.